ಸೌಮ್ಯ, ನಾನು ಒಂದು ಹುಡುಗನ ಇಷ್ಟಪಡ್ತಿದ್ದೀನಿ ಅಂತ ಹೇಳ್ತಿದ್ನಲ್ವಾ, ಇವರೇ ಕಣೆ.
Hi sir.
Hi.
ಅಯ್ಯೋ, ನಮಸ್ತೆ.
ಇದು ಇವ್ರ ನಂಬರ್ ಇಸ್ಕೊಡು, ನೀನು ಫೋನ್ ತೆಗಿತಿದ್ದಾಗ ಕಾಂಟ್ಯಾಕ್ಟ್ ಮಾಡೋಕ್ಕೆ ಸರಿ ಹೋಗುತ್ತೆ.
ಅಮ್ಮು, ನಿನ್ನ ನಂಬರ್ ಅಂತೆ ಕೊಡು ಅವ್ರಿಗೆ, ಅವ್ರು ಸೇವ್ ಮಾಡ್ಕೊಳ್ಳಿ. ನಾನು ಫೋನ್ ಪಿಕ್ ಮಾಡಿಲ್ಲ ಅಂದಾಗ ನೀನು ಕಾಲ್ ಮಾಡ್ತಾರೆ, ಆಯಿತಾ?
ಆಯಿತು, ಕೊಡು ಫೋನ್. ರಕ್ಷಾ, ಹೊರಡೋಣ.
ಹಾಂ, ಸರಿ.
ಸರಿ, ನಾನು ಬರ್ತೀನಿ.
ಹಾಂ, ನಮಸ್ತೆ ಸರ್. ಆಯಿತು, ಓಕೆ. ಹ್ಞೂ.
ಸರಿ, ನಾನು ಹೊರಡ್ತೀನಿ, ಬಾಯ್.
ರಕ್ಷಾ, ನಿಂಗೊಂದು ಮಾತು ಹೇಳಲಾ? ನೀನು ನೋಡಿದ್ರೆ ಆ ಹುಡುಗನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ಯಾ. ಅವನ್ನ ನೋಡಿದ್ರೆ ನೀನು ಅಂದ್ಕೊಂಡಿರೋ ಥರ ಇಲ್ಲ ಅನಿಸುತ್ತೆ. ಹೋಟ್ಲಲ್ಲಿ ಶೇಕ್ ಹ್ಯಾಂಡ್ ಕೊಡಬೇಕಾದ್ರೆ ಅವ್ನು ನನ್ನ ಕೈ ಮುಟ್ಟಿದ್ದು ರೀತಿನೇ ಬೇರೆ ಇತ್ತು ಕಣೆ.
ಅಮ್ಮು, ಏನೇ ಮಾತಾಡ್ತಿದ್ಯಾ ನೀನು? ಅವ್ರು ನೋಡಿದ್ರೆ ನಿನ್ನನ್ನು ತಂಗಿ ತಂಗಿ ಅಂತಾರೆ, ನೀನು ನೋಡಿದ್ರೆ ಅವ್ರ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಿದ್ಯಾ? ಹಿಂಗೆಲ್ಲ ಮಾತಾಡಂಗಿದ್ರೆ ನನ್ನ ಹತ್ರ ಮಾತಾಡಬೇಡ.
ಸರಿಯಮ್ಮ, ಆಯಿತು, ಬೇಜಾರು ಮಾಡ್ಕೋಬೇಡ. ಆಯಿತು, ಬರಲಾ ನಾನು? ಬಾಯ್.
ಸರಿ, ಬಾಯ್. ಅಮ್ಮು, ಅಮ್ಮು.
ರಕ್ಷಾ, ಶೂಟಿಂಗ್ ಹೋಗಿಲ್ವಾ?
ಅದೆಲ್ಲ ಇರಲಿ, ಅವತ್ತು ಮೀಟ್ ಮಾಡ್ಕೊಂಡು ಹೋಗಿದ್ದೆ ಕಣೆ ಅವರು. ಅವತ್ತಿಂದ ಇವತ್ತುವರೆಗೂ ಒಂದು ಕಾಲ್ ಮೆಸೇಜ್ ಕೂಡ ಮಾಡಿಲ್ಲ. ಏನಾಯಿತು ಅಂತಲೇ ಗೊತ್ತಾಗ್ತಿಲ್ಲ ಕಣೆ.
ಅಯ್ಯೋ, ಅದಕ್ಕೆ ಯಾಕೆ ಎಷ್ಟೊಂದು ಟೆನ್ಷನ್ ಮಾಡ್ಕೋತೀಯಾ? ಬೆಳಗ್ಗೆ ತಾನೇ ನನಗೆ ಗುಡ್ ಮಾರ್ನಿಂಗ್ ಕಳಿಸಿದ್ರು, ಬೆಳಗ್ಗೆ ತಾನೇ ಟಿಫನ್ ಆಯಿತಾ ಅಂತ ಕೇಳಿದ್ರು, ಜೊತೆಗೆ ಕಾಲ್ ಮಾಡಿದರು. ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಂತ ಫೋನ್ ಪಿಕ್ ಮಾಡಿಲ್ಲ.
ಹಾಂ, ನಿನಗೆ ಕಾಲ್ ಮಾಡಿದ್ರಾ?
ಹಾಂ. ಹೌದು, ಡೈಲಿ ಮೆಸೇಜ್ ಕಳಿಸ್ತಿದ್ದಾರೆ.
ಅಮ್ಮು, ನಾನಿದ್ದೀನಿ ಅಂತ ಹೇಳ್ಬೇಡ ಕಣೆ. ಬಾ, ಕಾಲ್ ಮಾಡು, ನೋಡೋಣ ನನ್ನ ಬಗ್ಗೆ ಏನಾದರೂ ಕೇಳ್ತಾರಾ ಅಂತ.
ಹೌದಾ, ಸರಿ ಬಾ. ಹಲೋ, ನಮಸ್ತೆ ಸರ್.
ಹಲೋ. ಓ, ಏನಮ್ಮ, ಬೆಳಗ್ಗೆ ನಾನು ಫೋನ್ ಮಾಡಿದ್ರೆ ರಿಸೀವ್ ಮಾಡಿಲ್ಲ, ಈಗ ನೀನ್ ಫೋನ್ ಮಾಡ್ಬಿಟ್ಟಿದ್ಯಾ? ಅದಕ್ಕೆ ಮಳೆ ಬರ್ತಾ ಇದೆ ಅನ್ಸುತ್ತೆ.
ಏನಿಲ್ಲ, ಬೆಳಗ್ಗೆ ನೀವು ಕಾಲ್ ಮಾಡಿದ್ರಲ್ಲ, ಬ್ಯುಸಿ ಇದ್ದೆ, ಹಾಗಾಗಿ ರಿಟರ್ನ್ ಕಾಲ್ ಮಾಡಿದೆ. ಏನು ಸರ್ ಸಮಾಚಾರ?
ಓಕೆ ಓಕೆ.
ಈ ಸರ್ರನ್ನ ಬಿಟ್ಟು ಫಸ್ಟ್ ಅಮ್ಮು ಅಂತ ಕರೀರಿ. ನಾನು ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು. ಬಟ್ ನಾನು ಕಾಲ್ ಮಾಡಿರೋದು ಯಾರಿಗೂ ಗೊತ್ತಾಗಬಾರ್ದು, ರಕ್ಷಾಗೂ ಗೊತ್ತಾಗಬಾರ್ದು.
ಸರಿ, ಯಾರಿಗೂ ಗೊತ್ತಾಗಲ್ಲ, ಹೇಳಿ.
ಸೊ ನನಗೆ ನೀವಂದರೆ ತುಂಬ ಇಷ್ಟ, ಅದನ್ನ ಹೇಳೋಕ್ಕೆ ಕಾಲ್ ಮಾಡಿದ್ದೆ.
ಸರ್, ಏನು ಮಾತಾಡ್ತಿದ್ದೀರಾ ನೀವು? ರಕ್ಷನ್ ನೋಡಿದ್ರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ ಅಂತ ನನ್ನ ಕಣ್ ಮುಂದೆ ಹೇಳ್ಬಿಟ್ಟು ಇವತ್ತು ನನಗೆ ಈ ಮಾತು ಹೇಳ್ತಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ?
ಅಯ್ಯೋ, ಅವಳಿಗೂ ನನಗೂ ಸೆಟ್ ಆಗಲ್ಲ, ನಿಮಗೆ ಅರ್ಥ ಆಗ್ತಾ ಇಲ್ಲ. ಅವಳಿಗೂ ನನಗೂ ಸೆಟ್ ಆಗಲ್ಲ, ಅದಕ್ಕೆ ನಾನು ನಿಮ್ಗೆ ಇಷ್ಟಪಡ್ತಾ ಇರೋದು.
ನೀವು ಇಂಥವ್ರು ಅಂತ ನಂಗೆ ಗೊತ್ತಿರಲಿಲ್ಲ. ಫೋನ್ ಕಟ್ ಮಾಡ್ತೀನಿ, ಯಾವತ್ತೂ ಮಾಡಬೇಡಿ ನನಗೆ ಫೋನ್.
Hello hello.
ನೋಡ್ದೆ ರಕ್ಷಾ, ನಾನು ಅವತ್ತು ಹೇಳಿದೆ ನಂಬೇಡ ಅಂತ, ನೀನೇ ನಂಬಿ ಮೋಸ ಹೋಗಿದ್ದೀಯ. ಅವತ್ತು ನನ್ನ ಮೇಲೆ ಬೇರೆ ಕೋಪನೇ ಮಾಡಿಕೊಂಡೆ ನೀನು.
ನಿಜ ಕಣೆ, ನೀನು ಹೇಳೋ ಮಾತನ್ನ ನಾನು ನಂಬಬೇಕಿತ್ತು. ನಿನ್ನನ್ನು ನಂಬದೆ ಅವನನ್ನು ನಂಬಿ ನಾನು ಮೋಸ ಹೋಗ್ಬಿಟ್ಟೆ ಕಣೆ.
ಗೊತ್ತಾಯ್ತಾ ಕಣ್ಮುಂದೆ ಸತ್ಯ ಏನು ಅಂತ? ಇನ್ಮೇಲಾದರೂ ಬುದ್ಧಿ ಕಲಿ, ನಂಬಕ್ಕೆ ಹೋಗ್ಬೇಡ. ನೀನು ನೀನಾಗಿರು, ನಿನ್ನದೇ ಆದ ಒಂದು ಜೀವನ ಇದೆ. ಫಸ್ಟು ಶೂಟಿಂಗ್ ಹೋಗು.